ಈ ದಿನದ ವಕೀಲ ದಿನಾಚರಣೆಯ ಎಲ್ಲ ವಕೀಲರಿಗೂ ಶುಭಾಶಯಗಳು.
ಎಲ್ಲರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಎಲ್ಲರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳು.
ಎಲ್ರಿಗೂ ಕೂಡ ವಕೀಲರ ದಿನಾಚರಣೆಯ ದಿನಾಚರಣೆಯ ಶುಭಾಶಯಗಳು.
ಕೂಡ ವಿಶ್ವ ವಕೀಲರ ದಿನಾಚರಣೆ ಶುಭಾಶಯಗಳು. Thank you.
ಆನೇಕಲ್ ನ್ಯಾಯಾಲಯದ ಆವರಣದಲ್ಲಿ ವಕೀಲರು ಪರಸ್ಪರ ಸಿಹಿ ಹಂಚಿ ವಕೀಲರ ದಿನವನ್ನ ಆಚರಿಸಿದರು. ಆನೇಕಲ್ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ದಿನಾಚರಣೆಯನ್ನ ಆಚರಿಸಲಾಯಿತು. ವಕೀಲರು ಪರಸ್ಪರ ಸಿಹಿ ಹಂಚಿ ವಕೀಲರ ದಿನವನ್ನ ಆಚರಿಸಿದರು. ಹಿರಿಯ ವಕೀಲ ಸಿ ವಿಜಯ್ ಕುಮಾರ್ ಮಾತನಾಡಿ, ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಪತಿ ಮತ್ತು ಅತ್ಯಂತ ಗೌರವಾನ್ವಿತ ವಕೀಲರಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಸ್ಮರಣಾರ್ಥ ಪ್ರತಿ ವರ್ಷ ಡಿಸೆಂಬರ್ ಮೂರರಂದು ವಕೀಲರ ದಿನವನ್ನ ಆಚರಿಸಲಾಗುತ್ತದೆ. ನ್ಯಾಯಾಲಯದ ಆಡಳಿತದಲ್ಲಿ ಕಾನೂನು ವೃತ್ತಿಪರರು ವಹಿಸುವ ಪ್ರಮುಖ ಪಾತ್ರ ಮತ್ತು ಕಾನೂನಿನ ನಿಯಮವನ್ನ ಕಾಪಾಡುವ ಅವರ ಸಮರ್ಪಣೆಯನ್ನು ವಕೀಲರ ದಿನವು ನೆನಪಿಸುತ್ತದೆ ಎಂದರು. ವಕೀಲ ಶ್ರೀಕಂಠ ಶಾಸ್ತ್ರಿ ಮಾತನಾಡಿ, ಕಾನೂನು ವೃತ್ತಿಯನ್ನ ಗೌರವಿಸುವ ನಿಟ್ಟಿನಲ್ಲಿ ವಕೀಲರ ದಿನಾಚರಣೆ ಅರ್ಥಪೂರ್ಣವಾಗಿದೆ. ವಕೀಲ ವೃತ್ತಿ ಅತ್ಯಂತ ಶ್ರೇಷ್ಠವಾದ ವೃತ್ತಿಯಾಗಿದೆ. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವಂತಹ ವೃತ್ತಿಯಾಗಿದೆ. ಆರೋಗ್ಯಕರ ಸಮಾಜ ನಿರ್ಮಿಸುವಲ್ಲಿ ವಕೀಲರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ಕಾನೂನು ಜಾಗೃತಿಯನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಕ್ರಿಯಾಶೀಲ ಕಾರ್ಯಕ್ರಮಗಳನ್ನ ರೂಪಿಸಬೇಕೆಂದರು. ವಕೀಲರಾದ ರಾಮಚಂದ್ರ, ರಮೇಶ್, ವೆಂಕಟಸ್ವಾಮಿ, ಎಜಿ ರಾಜು, ಸುಬ್ರಮಣಿ, ಶಿವರಾಜ್, ಸತೀಶ್, ಪುರುಷೋತ್ತಮ್, ರಾಕೇಶ್, ಮೋಹನ್ ಕುಮಾರ್, ನಂದೀಶ್, ಮುನಿಕೃಷ್ಣ, ಸುಮಾ, ನಾಗರತ್ನ, ಅನುರಾಧ, ಆಶಾ, ದಿವ್ಯಾ, ಮಂಜುನಾಥ್ ಇನ್ನಿತರರು ಉಪಸ್ಥಿತರಿದ್ದರು.
ನ್ಯಾಯದ ಪರವಾಗಿ ಆ, ನಿಲ್ಲುವಂತ ವ್ಯಕ್ತಿಗಳು ವಕೀಲರು. ಸೊ ಇವತ್ತು ನಮ್ಮ ಜೊತೆಗೆ ಆ, ಸಾಕಷ್ಟು ವಕೀಲರು ಸಹಕರಿಸಿದ್ದಾರೆ, ಮತ್ತೆ ಮಾಧ್ಯಮ ಸ್ನೇಹಿತರು ಕೂಡ ಸಹಕರಿಸಿದ್ದಾರೆ. ಅವರೆಲ್ರಿಗೂ ಕೂಡ ನಾನು ಆ, ಮತ್ತೊಮ್ಮೆ ನೆನಪಿಸ್ಕೊಳ್ತಾ, ಆ, ಇಡೀ ವರ್ಲ್ಡನ್ನ ಬಹಳ ನ್ಯಾಯಯುತವಾಗಿ ನಡೆಸುವಂಥವ್ರು ಆ, ವಕೀಲರಾಗಿದ್ದಾರೆ. ಆ ದೃಷ್ಟಿ ಆ ವಕೀಲ ವೃತ್ತಿನಲ್ಲಿ ನಾವೆಲ್ಲ ಇದ್ದೀವಿ, ನಾವು ಹೆಮ್ಮೆ ಪಡುವಂಥ ಆ, ವೃತ್ತಿನಲ್ಲಿದ್ದೀವಿ. ಸೊ ಹಿರಿಯರು ಈ ಕಾರ್ಯಕ್ರಮದಲ್ಲಿ, ಈ ಸಣ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತೆ ಮಾತಾಡಿದ ಅವೆಲ್ರಿಗೂ ಕೂಡ ನಾನು ಒಟ್ಟಾರೆಯಾಗಿ ಧನ್ಯವಾದ ಹೇಳ್ತೀನಿ. ಮತ್ತೆ ಕೇಕನ್ನು ಕಟ್ ಮಾಡೋಣ, ಮತ್ತೆ ಸ್ವೀಟ್ ಇದೆ.
ವಕೀಲ ಮಿತ್ರರೇ, ಈ ದಿನದ ವಕೀಲ ದಿನಾಚರಣೆಯ ಎಲ್ಲ ವಕೀಲರಿಗೂ ಶುಭಾಶಯಗಳು. ಈ ದಿನವನ್ನು ನಾವು ಯಾಕೆ ಆಚರಿಸ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ರು. ಅವರ ವಕೀಲ ವೃತ್ತಿಯ ಸಹ ಒಂದು ಏನು ಇದೆ ಅದ್ರ ಪ್ರಕಾರ ಮೊದಲು ಮೊದಲನೇ ರಾಷ್ಟ್ರಪತಿ ಆದ ನಂತರ ಈ ಅವರ ಜನ್ಮ ದಿನಾಚರಣೆಯನ್ನ ಈ ವಕೀಲ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಅಂತ ಅವರು ಕರೆ ಕೊಟ್ಟ ಮೇರೆಗೆ ನಾವೆಲ್ಲರೂ ಎಲ್ಲರ ವಕೀಲ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ವಕೀಲರಂತ ನಾವು ಏನಿದ್ದೀವಿ, ಸಾರ್ವಜನಿಕರ ಮತ್ತು ದೀನ ದಲಿತರ ಎಲ್ಲ ಒಂದು ಆಶಯಗಳಿಗೂ ನಾವು ತ್ಯಾಗ ಮಾಡಿ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಒಂದೇ ಈ ಎಲ್ರಿಗೂ ಸಮಾನವಾದ ನ್ಯಾಯವನ್ನು ಕೊಡಿಸಬೇಕು ಅನ್ನೋ ಉದ್ದೇಶದಿಂದ ಈ ವಕೀಲ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದ್ರಿಂದ ವಕೀಲ ದಿನಾಚರಣೆಯ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ಮೇಡಮ್, ನೀವು ಒಂದೆರಡು ಮಾತು ಶುಭಾಶಯ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ಎಲ್ರಿಗೂ ಕೂಡ ವಕೀಲರ ದಿನಾಚರಣೆ ದಿನಾಚರಣೆಯ ಶುಭಾಶಯಗಳು. ವಕೀಲರ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ, ನಮ್ಮ ದೇಶದ ಪ್ರಥಮ ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರ ಜನ್ಮದಿನದ ಅಂಗವಾಗಿ ವಕೀಲರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಯಾಕೆ ವಕೀಲರ ದಿನಾಚರಣೆಯನ್ನ ಆಚರಿಸೋದು ಅಂತ ಅಂದ್ರೆ, ನಮ್ಮ ಸಮಾಜಕ್ಕೆ ವಕೀಲರು ಕೊಟ್ಟಿರುವಂತಹ, ನಮ್ಮ ಸಮಾಜದಲ್ಲಿ ನ್ಯಾಯಕ್ಕೆ ಮತ್ತೆ ಕಾನೂನಿನ ನಿಯಮಗಳಿಗೆ ವಕೀಲರು ಕೊಟ್ಟಿರುವಂತಹ ಆ ವಕೀಲರು ಕೊಟ್ಟಿರುವಂತಹ ಗೌರವ ಅಥವಾ ನ್ಯಾಯವನ್ನ ಎತ್ತಿ ಹಿಡಿಯೋದ್ರಲ್ಲಿ ವಕೀಲರ ಶ್ರಮ, ಕಾರ್ಯದಕ್ಷತೆ, ಅವರ ಧೈರ್ಯ ಎಲ್ಲವನ್ನೂ ಕೂಡ ಗುರುತಿಸಿ ಅವ್ರಿಗೆ ಗೌರವವನ್ನ ಸೂಚಿಸೋದಕ್ಕೋಸ್ಕರ ವಕೀಲರ ದಿನಾಚರಣೆಯನ್ನ ಆಚರಣೆ ಮಾಡೋದು.
ಎಲ್ಲರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಏನು ಈ ದಿನ ಬಾಬು ರಾಜೇಂದ್ರ ಪ್ರಸಾದ್ ರವರ ಜನ್ಮ ದಿನಾಚರಣೆಯನ್ನ ವಕೀಲರ ದಿನಾಚರಣೆಯ ಅಂಗವಾಗಿ ಎಲ್ಲರೂ ಸಹ ಆಚರಿಸ್ತಾ ಇದ್ದೀವಿ. ವಕೀಲರು ಸಮಾಜದ ಒಂದು ಕನ್ನಡಿ ಇದ್ದಂತೆ. ಯಾವುದೇ ರಂಗದಲ್ಲಿ ನೋಡಿದ್ರೆ ನಾವೆಲ್ಲರೂ ಎಲ್ಲೋ ಎಲ್ಲರೂ ಎಲ್ಲರೂ ಸಹ ಲಾ ಮಾಡಿರ್ತಾರೆ, ವಕೀಲರಾಗಿರ್ತಾರೆ. ರಾಜಕೀಯದಾಗ್ಬೋದು, ಸಾಂಸ್ಕೃತಿಕ ಆಗ್ಬೋದು, ಕಲೆ ಆಗ್ಬೋದು, ಎಲ್ಲ ರಂಗದಲ್ಲೂ ಸಹ ಈ ವಕೀಲರು ಭಾಗವಹಿಸ್ತಾರಂಥದ್ದು ಅತ್ಯಂತ ಹೆಮ್ಮೆ ಪಡುವಂತಹ ವಿಷಯ. ತಮ್ಮದೇ ಆದಂತಹ ಒಂದು ಆ, ವೃತ್ತಿಯನ್ನ ಆ, ಸಮಾಜದ ಕೊಡುಗೆಯಾಗಿ ನಿರ್ಮಿಸ್ ನಿರ್ಮಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ಎಲ್ರಿಗೂ ಸಹ ವಕೀಲರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನಾಚರಣೆಯನ್ನು ನಾವು ಆ, ವಿಶ್ವ ಅಡ್ವೊಕೇಟ್ಸ್ ಡೇ ಅಂತ ಆಚರಿಸ್ತಾ ಇದ್ದೇವೆ. ನಮ್ಮ ಪ್ರೊಫೆಷನ್ ಏನಿದೆ ಅದು ನೋಬೆಲ್ ಪ್ರೊಫೆಷನ್. ಅದು ನಮ್ಮ ಸಾಮಾಜಿಕ ಇಂಜಿನಿಯರ್ಸ್ ಅಂತ ಹೇಳಿ, ಸೋಷಿಯಲ್ ಇಂಜಿನಿಯರ್ಸ್ ಅಂತ ನಾವು ಕರಿತೀವಿ ನಮ್ಮ ಒಂದು ಪ್ರೊಫೆಷನ್ ಅನ್ನ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಡಿಗ್ನಿಟಿಯಿಂದ, ಲಾಯಲ್ಟಿಯಿಂದ, ಡೆಡಿಕೇಶನ್ ಇಂದ ನಾವು ಕೆಲಸದಲ್ಲಿ ಮಾಡಿದಾಗ ನಮಗೆ ಒಂದು ವೃತ್ತಿಗೆ ಒಂದು ಗೌರವ ಬರುತ್ತೆ. ನಮ್ಮ ಭಾರತ ದೇಶದ ಇತಿಹಾಸನ ನಾವು ತೆಗೆದು ನೋಡಿದವಾಗ ಈವನ್ ಈಗ ಪ್ರೆಸೆಂಟ್ ಮುಖ್ಯಮಂತ್ರಿಗಳು ಕೂಡ ಅವರು ಅಡ್ವೊಕೇಟ್ ಆಗಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಅವ- ವಕೀಲರಾಗಿದ್ದಾರೆ, ಜೆ ಎಚ್ ಪಟೇಲರು ಕೂಡ ವಕೀಲರಾಗಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ವಕೀಲರೇ ಈ ದೇಶವನ್ನು ಆಳ್ತಾ ಇದ್ದು ಅಂತ ನಾವು ಕಣ್ಮುಂದೆ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ನೋಬೆಲ್ ಪ್ರೊಫೆಷನ್ ಅನ್ನು ನಾವು ಸಮಾಜದ ಹಿತದೃಷ್ಟಿಯಿಂದ ದೀನದಲಿತರ ಮತ್ತು ಸಾಮಾಜಿಕ ನ್ಯಾಯದ ಕೊಡಿಸ್ಬೇಕನ್ನೋ ನಿಟ್ಟಿನಲ್ಲಿ, ಸಾಮಾಜಿಕ ನ್ಯಾಯವನ್ನ, ಸೋಷಿಯಲ್ ಜಸ್ಟಿಸ್ ಅನ್ನ ಕೊಡ್ಬೇಕಂತ ನಿಟ್ಟಿನಲ್ಲಿ ಕೇವಲ ಮೈಕ್ಗಳಲ್ಲಿ ಮಾತಾಡಿದ್ರೆ ಮಾತ್ರ ಸಾಧ್ಯ ಆಗೋದಿಲ್ಲ. ಅದು ಅದು ಕಾರ್ಯರೂಪಕ್ಕೆ ಬರಬೇಕಾದಾಗ ನಮ್ಮ ಕೊಡುಗೆ ಅತ್ಯಂತ ಅಮೂಲ್ಯವಾಗಿದೆ. ನಾವೆಲ್ಲರೂ ಕೂಡ ಈ ಒಂದು ಸಮಾಜವನ್ನು ತಿದ್ದುವ ಒಂದು ಕಾರ್ಯದಲ್ಲಿ ನಾವು ಕೈಗೊಳ್ಳೋಣ. ಮತ್ತೊಮ್ಮೆ ಎಲ್ರಿಗೂ ಕೂಡ ವಿಶ್ವ ವಕೀಲರ ದಿನಾಚರಣೆ ಶುಭಾಶಯಗಳು. Thank you.
ಈ ದಿನ ರಾಜೇಂದ್ರ ಪ್ರಸಾದ್ ಅವರ ಅವರ ಇದು ಜ್ಞಾಪಕಾರ್ಥವಾಗಿ ವಕೀಲರ ದಿನಾಚರಣೆಯನ್ನು ನಾವು ಇದು ಮಾಡ್ತಾ ಇದ್ದೇವೆ, ಆಚರಣೆ ಮಾಡ್ತಾ ಇದ್ದೇವೆ. ವಕೀಲರ ದಿನಾಚರಣೆ ಅಂದ್ರೆ ವಕೀಲರು ಒಂದು ನ್ಯಾಯ ನೀತಿ ಧರ್ಮದಲ್ಲಿ ಅವರು ಒಂದು ವೃತ್ತಿಯನ್ನು ಮಾಡಬೇಕು. ಅವರು ಅದು ಯಾವ ರೀತಿ ಮಾಡಿದ್ರು ಅಂದ್ರೆ, ರಾಜೇಂದ್ರ ಪ್ರಸಾದ್ ಅವರು ಒಳ್ಳೆ ವಕೀಲ ವೃತ್ತಿ ಮಾಡಿದ್ರು, ಆ ಮತ್ತೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿದ್ರು. ಅವರು ಏನು ಮೌಲ್ಯಗಳನ್ನು ಬಿಟ್ಟು ಹೋಗಿದ್ದಾರೆ, ಅದೇ ರೀತಿ ನಾವು ಅವ್ರನ್ನ ಫಾಲೋ ಮಾಡ್ಕೊಂಡು ನಾವು ಇದು ವಕೀಲ ವೃತ್ತಿಯನ್ನು ಮಾಡ್ಬೇಕಾಗುತ್ತೆ. ಇಲ್ಲಿ ಹೇಳೋದೊಂದು, ಮಾಡೋದೊಂದು ಮಾಡಬಾರ್ದು. ಈಗ ಸುಮಾರು ಏನಾಗ್ಬಿಟ್ಟಿದೆಯಪ್ಪ ಅಂದ್ರೆ, ವಕೀಲರು ಹೇಳೋದೊಂದಾಗಿದೆ, ಮಾಡೋದೊಂದಾಗಿದೆ. ಆ ಹೇಳೋದಕ್ಕೂ ಮಾಡೋದಕ್ಕೂ ಸಂಬಂಧ ಇಲ್ಲ. ಅದಕ್ಕೋಸ್ಕರ ನಾವು ಎಲ್ಲರೂ ಈಗ ಒಂದು ಯಾವ ತರ ಚಿಂತೆ ಮಾಡ್ಬೇಕಂದ್ರೆ, ನಾವು ಒಂದು- ಒಂದು ಸಮಾಜದಲ್ಲಿ ಒಂದು ಜನ ಜನಗಳಿಗೆ ಒಳ್ಳೆ ನ್ಯಾಯನ ಒದಗಿಸ್ಕೊಡ್ಬೇಕು, ಮತ್ತೆ ಯಾವ- ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಒಂದು ನಾವು ಒಂದು ಕೆಲಸ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೇ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ವಕೀಲರಾಗಿ ಈ ದಿನವನ್ನು ನಾವೆಲ್ಲರೂ ತುಂಬಾ ಸಂ- ಸಂತೋಷದಿಂದ ಸಂಭ್ರ ಸಂಭ್ರಮದಿಂದ ಸ್ವಾಗತಿಸ್ತೀವಿ. ಆ, ಯಾಕೆಂದ್ರೆ ನಾವು ಎಲ್ಲರಿಗೂ ಒಬ್ಬ ವ್ಯಕ್ತಿ, ದುಃಖದಲ್ಲಿರುವಂತ ವ್ಯಕ್ತಿಗೆ, ಅನ್ಯಾಯ ಆಗಿರುವಂತ ವ್ಯಕ್ತಿಗೆ ನ್ಯಾಯವನ್ನ ನೀಡುವಂತ ಕರ್ತವ್ಯ ಮಾಡ್ತಾ ಇದ್ದೀವಿ. ಈ ಪ್ರೊಫೆಷನಲ್ ಇರೋದು ತುಂಬಾನೇ ಖುಷಿ ಆಗುವಂತ ವಿಷಯ. ಯಾಕೆಂದ್ರೆ ಎಲ್ರಿಗೂ ಈ ಚಾನ್ಸ್ ಸಿಗೋದಿಲ್ಲ. ಸೊ ನಾವು ಈ ವೃತ್ತಿಯಲ್ಲಿರೋದಕ್ಕೆ ಹೆಮ್ಮೆ ಪಡ್ತೀವಿ. ಎಲ್ಲರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳು.